ಆರಾಮ್ಸೆ ಆರಾಮ್ಸೆ.
ಗುರ್ದತ್ತಲ್ಲ.
I look at you and it's easy to see. You are that someone I've been trying.
Friends, ಈಗ ಹೊಂಟೇನ್ರ ಅಂತ ಮೋರೆಯವ್ರ ಮನೆ ಮೋರೆಯವ್ರ ಮನ್ಯಾಗ ಹಾವು ಬಂದಂತೇಳಿ ಫೋನ್ ಮಾಡಿದ್ರು. ಜಸ್ಟ್ ಈಗ ಅವ್ರ ಮನೆ ಕಡೆನೇ ಇದ್ದೀನಿ. ನಾಯಿ ಒಂದು ನಾಯಿ ಒಂದು ಐತಿ ಇಲ್ಲಿ ಕಾಲಾಗ ಸರಿ.
ನಾಯಿ ಐತ್ರಿ.
दिखा तुमको?
ಹಾಂ, ಆಯ್ನ.
Come back, Mama.
ಹ್ಮ್ ತಡ್ರಿ.
ಫ್ರೆಂಡ್ಸ್, ನಾಗರಾವ್ ಟಾರ್ಚ್ ಹಾಕ್ತೀನಿ.
He held it in his hand. He found it. He found it.
ಬೇಡ ಬೇಡ ಬೇಡ.
He found it. He's holding it.
ಸ್ವಲ್ಪ ಬೆಳಕಿದೆ.
लक्ष्मी तुझ्याकडे
ಏ ಏ ಏ ಏ ಏ ದೊಡ್ಡದೈತೆ ಸರ.
ದೊಡ್ಡದೈತೆ.
ಸಣ್ಣ ಐತೆ.
ಅಯ್ಯೋ ನೋಡ್ರಿ, ಅವನು ಮೇಲ್ಕ್ ಮೇಲ್ಕ್ ಆರಾಮ್. ಬಾ ಬಾ ಬಾ
ಏನು?
ಬಾ ಬಾ.
ಇಲ್ಲ ಇಲ್ಲ ಇಲ್ಲ.
ಭಾರಿ ಐತಲ್ರಿ. ವಾಹ್ ವಾಹ್, ಸೂಪರ್, ಫ್ಯಾಂಟಾಸ್ಟಿಕ್, ವಾಹ್, ಲವ್ಲಿ. ಸ್ನೇಕ್ ವರ್ ಮಾಡಿ.
ಅದೇನು ಕೊಟ್ಟು ಬಿಡಲ್ಲ ಅವ್ರು ಟಾರ್ಚ್.
ಆರಾಮ್ಸೆ ಆರಾಮ್ಸೆ.
ಹಂಗಾರೆ ಅವಕ್ಕೆ ಇದಾಗೋದಿಲ್ಲ ನೋಡ್ರಿ.
ವಾಹ್, ಏನು ಭಾರಿ ಐತ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. Come Prithvi, come closer, come closer, come come behind me.
ಬಾ ಪಿ. ಬಾರೋ.
ಈಗ ಓಡೋಗಕ್ಕೆ ಟ್ರೈ ಮಾಡತ್ತಿದ್ರಿ. ಈಗ ಅದು ಹೆದರ್ಸಿ ಓಡೋಗ್ಬೇಕಂತ ಟ್ರೈ ಮಾಡ್ತೈತಿ.
ಹಾಂ ಹಾಂ
ನೋಡ್ರಿಲ್ಲ ಅದ ಅಟ್ಯಾಕಿಂಗ್.
Come.
Sir, ಈ ಕಡೆ ಬರಲ್ಲ ನೀವು. ನೀವು ಬರ್ತೀರಿ, ಈ ಕಡೆ ಬರಲ್ಲ ಮೇಡಮ್, ಈ ಕಡೆ ಬರ್ರಿ. ಏನು ಪ್ರಾಬ್ಲಮ್? ಬರ್ರಿ.
नहीं, मैं अंदर से जाती हूँ.
Come, he's telling to come.
I'm going.
Prithvi, come behind me, Baba. Come behind me, behind me. Come, sit.
ಸರ್, ಅದ್ರ ರೇಂಜ್ ಬರೋ ಮಟ ಅದು ಕಡ್ಯಾಕೆ ಹೋಗೋದಿಲ್ಲ.
Ah, see, only if it is in the striking range it will strike, otherwise it will not.
ಈಗ ನೋಡಿ, ರೇಂಜ್ ಅದ್ರ ರೇಂಜಿಗೆ ಹೋದೆ ಅಂದ್ರೆ ಬೈಟ್ ಮಾಡೋಕೆ ಟ್ರೈ ಮಾಡಿ.
Oh damn.
Wow, beautiful.
Mm.
ಆಮೇಲೆ ಬಿಸಿಲು ಜಾಸ್ತಿ ಸರ್ ಈಗ.
ಹೌದು ಪಾಪ.
ಬಿಸಿಲು ಕಾರಣಕ್ಕೆ ಏನಾಗ್ತೈತಿ, ತಂಪು ಜಾಗ ಹುಡ್ಕೊಂಡ್ ಬರ್ತಾವು.
ಹೌದು, ನಮ್ಮ ಕಡೆ ಗಿಡ ಹಾಕ್ತೀವಿ, ನೀರು ಹಾಕ್ತೀವಲ್ಲ ಗಿಡ.
ಹೌದಾ? ಹಾಂ, ತಂಪು ಜಾಗಕ್ಕೆ ಬರ್ತಾವೆ. ಏಯ್, ರೌಂಡಾಗಿ ನೋಡ್ರಿ.
ಕಣ್ಣು ಕಣ್ಣು ತೆಗಿಬೇಡ್ರಿ ಅದ್ರ ಮೇಲೆ. ವಾಹ್, ಬ್ಯೂಟಿಫುಲ್. ನಿಮಗೆ ನಮ್ಮ ರೋಟರಿ ಕ್ಲಬ್ ಕಡೆಯಿಂದ ಇದು ಮಾಡ್ತೀನಿ ಸರ್ಕಾರ.
ಮಾಡ್ಯಾರೇನು?
ಮೂವತ್ತನೇ ತಾರೀಕು. ಇಲ್ಲ, ನಮ್ಮ ಕ್ಲಬ್ ಮಾಡಿಲ್ಲ.
ಹಾಂ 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 ಹಾಂ
ಮೂವತ್ತನೇ ತಾರೀಕು.
Don't talk now, we can hear it hissing.
bus.
So just keep quiet.
Photo ತಗೊಂಡ್ರೆ ಫೋಟೋ ತಗೋ. ಇದು ಓನ್ಲಿ ವಾರ್ನಿಂಗ್ ಸರ್ ಇದ್ರದ್ದು.
ಹಾಂ,
ಒಂದು ಎರಡು ಮೂರು ಟೈಮ್ ವಾರ್ನಿಂಗ್.
ಅಚ್ಚಾ.
ಅತಗಿಂದ ಸೀದಾ ಬೈಟ್ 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 ಮಾಡಿಬಿಡ್ತೈತಿ.
ಆಮೇಲೆ
ಇಲ್ಲ, ಎಲ್ಲಿ ಹೋಗುದಿಲ್ಲ, ಹೆದರ್ಬೇಡ. ನೀ ಬಾಯಿಲ್ಲ, ಅಷ್ಟು ಹೆದರ್ಬಾರ್ದು ಆಮೆಗೆ ಬಾಯಿಲಿ.
ಮುಂದ್ ಬಾ, ಏನ್ ಮಾಡಲ್ಲ.
come on this chair, come on this chair, stand on this chair.
ಅಷ್ಟು ಹೆದರ್ಬಾರ್ದು. ಕೊಡಿ ಈ ಕಡೆ ಫೋಟೋ. ಈಗ ನೋಡಿ ಸರ್, ಇಲ್ಲಿ ಏನು ಗುರ್ತಾಗೋದಿಲ್ಲ ಅದು. ಓಕೆ, ಗುರ್ತಾತಲ್ಲ?
ಹ್ಞೂ ಹ್ಞೂ
ಈಗ ನಾವು ಯಾವ ಕಡೆ ನಮ್ಮ ಕೈ ಹೊಳಿಸಿರ್ತೀವಿ ಆ ಕಡೆ ಅಷ್ಟೇ ದೃಷ್ಟಿ ಇರ್ತೈತೆ ಅದು.
ಹ್ಞೂ ಓಹೋ, ಅಂದ್ರೆ ನಾ ಕಾಣಂಗಿಲ್ಲ ಅದು.
ಮತ್ತು ಈ ಕಡೆ ಇರೋದಿಲ್ಲ. ಇಲ್ಲ, ಈಗ ನಂದಷ್ಟ.
ಓಹೋ, ಹ್ಞೂ
ಈಗ ಅದು ಬಾಲ ಯಾಕೆ ಹಂಗೆ ಮಾಡ್ತದೆ ಅಂದ್ರೆ ಹಿಂದೆ ಜಾಗ ಹುಡುಕಾಗತೈತಿ. ಸಂಧಿ ಎಲ್ಲ ಸಿಗ್ತದೆ ಅಂದ್ರೆ ರಿವರ್ಸ್ ಹೋಗ್ಬಿಡ್ತೈತಿ.
ಹಾಂ ಹಾಂ ರಿವರ್ಸ್.
ಹಾಂ, ಆ ಆ ರೀತಿ. ಬಸ್ ಬಸ್ ಬಸ್, ಭಾಳ ಕಡಿಮೆ ಫೋಕಸ್ ಕೊಡಿ.
ಇದು ವಿಷಯ ಐತಿಲ್ರಿ ಅಲ್ಲ?
ಹಾಂ,
Hundred percent.
ಹಾಸ್ಪಿಟ್ಲಿಗೆ ಹೋಗಲಿಲ್ಲ ಅಂದ್ರೆ ಡೆತ್.
ಹದಿನೈದು ನಿಮಿಷನಾಗ ಹೋಗ್ಬೇಕು.
ಇಲ್ಲ, ಅರ್ಧ ತಾಸು, ಒಂದು ತಾಸು.
ಅರ್ಧ ತಾಸು ಕಡದ ಮೇಲೆ ಸೀದಾ civil hospital.
ಹಾಂ, ಒಂದು ತಾಸು ಮಟ್ಟ ನಡೀತೈತಿ. Civil hospital N T N M ಐತಿ, ಬಟ್ ಇದಿಲ್ಲ, ಹ್ಞೂ ವೆಂಟಿಲೇಷನ್ ಇಲ್ಲ.
ಇಲ್ಲ.
ವೆಂಟಿಲೇಷನ್.